ಶ್ರೀ ವಾಸುದೇವರವರು ಸಮಾಜ ಸೇವಕರು ಹಾಗೂ ಗುತ್ತಿಗೆದಾರರು ಇವರ ಜನುಮದಿನವನ್ನು ಸಡಗರದಿಂದ ಸರಳತೆಯಿಂದ ದೇವರ ಮಕ್ಕಳೊಂದಿಗೆ ಆಚರಿಸಲಾಯಿತು. ತಮ್ಮ ಜನುಮದಿನದ ಪ್ರಯುಕ್ತ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಲಾಯಿತು. ಕೃಷ್ಣ ಮತ್ತು ಚಂದ್ರು, ವಿಕ್ರಂ, ಸೋಮು ಸ್ನೇಹಿತರು ಜನುಮದಿನದ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಮುಂಬರುವ ದಿನದಲ್ಲಿ ಮಕ್ಕಳಿಗೆ ಅವಶ್ಯಕತೆ ಇರುವಂತಹ ಸಾಮಗ್ರಿಗಳನ್ನು ಆಶ್ರಮಕ್ಕೆ ನೀಡುತ್ತೇವೆ ಎಂಬುದಾಗಿ ಕೃಷ್ಣ ಮತ್ತು ಸ್ನೇಹಿತರು ಆಶ್ವಾಸನೆ ನೀಡಿದರು. ಇದು ಉತ್ತಮ ಸಮಾಜಕ್ಕಾಗಿ, ಯಾವುದೇ ಪ್ರಚಾರಕ್ಕಾಗಿ ಅಲ್ಲ, ಪ್ರೇರಣೆಗಾಗಿ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಇವರೇ ರಾಜಕುಮಾರರು. ಹೊಸ ಬೆಳಕೊಂದು ದೇವರು ಕೊಡಲಿ, ಈ ಮಕ್ಕಳ ಭವಿಷ್ಯ ದೇವರ ಕೈಲಿ. ಇವರನ್ನು ಸೃಷ್ಟಿಸಿದ ನಮ್ಮ ಭಗವಂತ ಮುಂದಿನ ದಿನದಲ್ಲಿ. ನಮಸ್ಕಾರ ವೀಕ್ಷಕರೇ, ಈ ದಿನ ವಿಶೇಷವಾದ ಒಂದು ಕಾರ್ಯಕ್ರಮ ನಮ್ಮ ವಾಸನವರ ಜನ್ಮದಿನದ ಪ್ರಯುಕ್ತ ಒಂದು ಅಂದರ ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ, ದೇವರ ಸೃಷ್ಟಿಯಲ್ಲಿ ಮಾನ್ಯರೆಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮಲ್ಲಿ ಯಾರೇ ಒಂದು ಶುಭ ಕಾರ್ಯ ಮಾಡುವುದಾದ್ರೆ ಇಲ್ಲಿ ಮಾಡಿ, ಯಾಕಂದ್ರೆ ಈ ದೇವರು ಮೆಚ್ಚುವ ಕಾರ್ಯ. ಮನುಷ್ಯರನ್ನು ನಾವು ಎಷ್ಟು ಮೆಚ್ಚಿಸಿದರೂ ಅದು ತಾತ್ಕಾಲಿಕ. ದೇವರನ್ನು ಮೆಚ್ಚಿಸೋಣ, ಮಕ್ಕಳಿಗೆ ಮಾದರಿಯಾಗೋಣ. ಅವ್ರಿಗೆ ಬೆಳಕಿಲ್ಲ, ನಾವು ಬೆಳಕು ತೋರಿಸೋಣ. ಅವ್ರಿಗೆ ಏನು ಬೇಕಾಗಿದೆಯೋ ಒಂದು ಸಾಮಗ್ರಿಗಳು ನಮ್ಮ ಕೈಲಿ ಏನಾಗುತ್ತೋ ಅದು ಮಾಡೋಣ. ಒಳ್ಳೆ ಸಮಾಜವನ್ನು ಕೊಟ್ಟೋಣ. ಧನ್ಯವಾದಗಳು.